ಸೊ ಎಲ್ರಿಗೂ ನಮಸ್ತೆ. ಸೊ ಟೇಬಲ್ ಟೆನ್ನಿಸಲ್ಲಿ ಬೇಸಿಕ್ ಸ್ಟ್ಯಾನ್ಸ್ ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂಥದ್ದು ತುಂಬಾ ಮುಖ್ಯ. ಸೊ ಅದರಲ್ಲಿ ಮೊದಲನೇದಾಗಿ ಗ್ರಿಪ್. ಸೊ ಗ್ರಿಪ್ ಯಾವ ಥರ ಹೋಲ್ಡ್ ಮಾಡಬೇಕು? ಟೇಬಲ್ ಟೆನ್ನಿಸಲ್ಲಿ ಎರಡು ಥರ ಗ್ರಿಪ್. ಒಂದು ಮೇಯ್ನಾಗಿ ಮ್ಯಾಕ್ಸಿಮಮ್ ಮೆಜಾರಿಟಿ 90% ಅಂತ ಅನ್ಕೊಳ್ಳೋಣ. Okay, 95% shake hand grip, shake hand grip ಅಂತಿದೆ, ಪೆನ್ ಹೋಲ್ಡ್ ಗ್ರಿಪ್ ಅಂತಿದೆ. ಶೇಕ್ ಹ್ಯಾಂಡ್ ಗ್ರಿಪ್ ಅನ್ನುವಂಥದ್ದನ್ನು ಮೆಜಾರಿಟಿ ಪ್ಲೇಯಿಂಗಲ್ಲಿ ನಾವು ಆ ಗ್ರಿಪ್ನ ಯೂಸ್ ಮಾಡಿ ಆಡೋದ್ರಿಂದ ಶೇಕ್ ಹ್ಯಾಂಡ್ ಗ್ರಿಪ್ ಹೇಗೆ ಹೋಲ್ಡ್ ಮಾಡಬೇಕು ಅನ್ನುವಂಥದ್ದನ್ನು ಸೊ ತಿಳ್ಕೊಳ್ಳುವಂಥದ್ದು. ಮೇನಾಗಿ ಅರ್ಥ ಮಾಡ್ಕೊಬಿಡಿ. Specifications racket. So racket, so ಇದೇನಿದೆ ಬರೀ ವುಡ್ ಮಾತ್ರ, ರಬ್ಬರ್ ಒಳಗಡೆ ಇರುವಂಥದ್ದು ವುಡ್ ಪ್ಲೈ ಅನ್ನುವಂಥದ್ದು ಅದಕ್ಕೆ ಟೆಕ್ನಿಕಲಿ. ಅದಾದಮೇಲೆ ವುಡ್ ಮೇಲೆ ರಬ್ಬರ್ ಇರುವಂಥದ್ದು. ಸೊ ಈ ವುಡ್ ಮೇಲೆ ರಬ್ಬರ್ ಏನಿದೆ, ಈ ಸ್ಪೇಸ್, ಈ ಪ್ಲೇಸ್ ಏನಿದೆ, ಇದು ಹೆಡ್ ಆರ್ ಫ್ರೇಮ್ ಅಂತ. Okay, head. So then ಈ ಪೋರ್ಷನ್ ಇದೆಯಲ್ಲ, ಈ portion throat, head, then throat. ಇದು ಹ್ಯಾಂಡಲ್ ಅನ್ನುವಂಥದ್ದು ಕೂಡ. ಸೊ ಯಾಕೆ? ಸೊ ನಾವು ಯಾವುದೇ ಒಂದು ವಸ್ತುಗಳನ್ನ ಹಿಡ್ಕೊಂಡು ಅದನ್ನು ಯಾವ್ದಾರ ಒಂದು ಕಡೆಗೆ ಮೂವ್ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಒಂದು ಹ್ಯಾಂಡಲ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಹ್ಯಾಂಡಲ್ ಅಂದರೆ ಸೊ ನಾವು ಕೇಳಿರ್ಬೋದು ಹ್ಯಾಂಡ್ಲಿಂಗ್, ಸೊ ಹ್ಯಾಂಡಲ್ ಮಾಡು, ಸೊ ಈ ಥರ ಎಲ್ಲ ಇರುತ್ತೆ. ಬಟ್ ಹಾಗೆ ಸೊ ನಾವು ಬಾಲ್ನ ಕಂಟ್ರೋಲ್ ತೊಗೊಳ್ಳುವಂಥದ್ದು, then ಬಾಲ್ನ ಹ್ಯಾಂಡಲ್ ಮಾಡುವಂಥದ್ದು. ಸೊ ಆ ಒಂದು ವರ್ಡ್ ಕೇಳಿಸ್ಕೊಂಡಿರ್ಬೋದು ನೀವು, handle. Okay, handle. So frame, head ಮತ್ತು ಹ್ಯಾಂಡಲ್ ಕನೆಕ್ಟ್ ಆಗಿರುವಂಥ ಜಾಗ ಥ್ರೋಟ್, then so handle ಅಥವಾ ಬಾಡಿ ಅಂತ ಅನ್ಕೊಳ್ಳಿ. ಸೊ ನಮಗೂ so human being head, then throat, so body, so ಈ ಥರದ್ರಲ್ಲಿ. ಸೊ ಹಾಗಾಗಿ ಸೊ ಇದನ್ನು ಅರ್ಥ ಮಾಡ್ಕೊಂಡ್ರಿ. ಈಗ ಬೇಸಿಕ್ ಗ್ರಿಪ್ ಅಂದ್ರೆ ಶೇಕ್ ಹ್ಯಾಂಡ್ ಗ್ರಿಪ್. ಸೊ ನೀವೇನು ಈಗ ಹಿಡ್ಕೋತೀರಾ, so thumb and index finger in between ಈ ಪೋರ್ಷನ್ ಏನಿದೆ, ಈ ಪೋರ್ಷನಲ್ಲಿ ಸೊ ನೋಡಿ ಇಲ್ಲಿಂದ ರ್ಯಾಕೆಟ್ನ ಸೊ ಹೀಗೆ ಹೋಲ್ಡ್ ಮಾಡ್ಕೊಂಡು ಬರುವಂಥದ್ದು. ಓಕೆ, ಈ ಥ್ರೋಟ್ ಏನಿದೆ, ಥ್ರೋಟ್ ಜಾಗಕ್ಕೆ ಇನ್ ಬಿಟ್ವೀನ್ ಈ ಪ್ಲೇಸನ್ನು ಸೊ ಟೈಟಾಗಿ ಸೊ ಹೋಲ್ಡ್ ಮಾಡಿ. ಸೊ then index finger ಇದೆಯಲ್ವಾ, ಇದನ್ನ ಕ್ರಾಸ್ ಮಾಡ್ಕೋಬೇಕು. ಅಂದರೆ ನನ್ನ black rubber, so side black rubber ಏನಿದೆ ಆ ಸೈಡು ಇಂಡೆಕ್ಸ್ ಫಿಂಗರ್ನ ಸೊ ಕ್ರಾಸಾಗಿ ಇಟ್ಕೊಂಡಿದ್ದೀನಿ. ಓಕೆ, ಸೊ then ಅದಾದಮೇಲೆ ಥಂಬ್ ಏನಿದೆ ಅದು ಥ್ರೋಟ್, ಆ ಪ್ಲೇಸ್ ಏನಿದೆ ಹೆಡ್ಡು ಮತ್ತು ಹ್ಯಾಂಡಲ್ ಕನೆಕ್ಟ್ ಆಗಿರುವಂಥ ಜಾಗ ಏನಿದೆ ಆ ಜಾಗಕ್ಕೆ ಸೊ ಈ ರೀತಿಯಾಗಿ ಅಂದರೆ ಹಾರಿಜಾಂಟಲ್ ಆಗಿ ಥಂಬ್ನ ಹೋಲ್ಡ್ ಮಾಡಿದ್ದೀನಿ. Opposite side index finger, then opposite side thumb. In three fingers, index finger, ring finger, then little finger, ಮೂರನ್ನು ಕೂಡ ಹ್ಯಾಂಡಲ್ ಏನಿದೆ ಹ್ಯಾಂಡಲ್ ಮೇಲೆ ಜಸ್ಟ್ ಕ್ರಾಸ್ ಮಾಡ್ತಾ ಇದ್ದೀನಿ. ನಾನು ರೆಡ್ ರಬ್ಬರ್ ಸೈಡು ಥಮ್ನ ಹೋಲ್ಡ್ ಮಾಡಿದ್ದೀನಿ, ಬ್ಲ್ಯಾಕ್ ರಬ್ಬರ್ ಸೈಡು ಇಂಡೆಕ್ಸ್ ಫಿಂಗರ್ನ ಹೋಲ್ಡ್ ಮಾಡಿದ್ದೀನಿ. ಇದು ಜಸ್ಟ್ ಸುಮ್ಮನೆ ನೀವು ಹೇಗೆ ಬೇಕಾದರೂ ಇಟ್ಕೋಬೋದು. ಸೊ ಹೀಗೆ ಈ ರೀತಿಯಾಗಿ ಸೊ ಗ್ರಿಪ್ನ shake hand grip so hold ಮಾಡುವಂಥದ್ದು. ಈಗ ಶೇಕ್ ಹ್ಯಾಂಡ್ ಗ್ರಿಪ್ ಅಂದ್ರೇನು? ಸೊ ನಮ್ಗೆ ಯಾರಾದರೂ ಸಿಗ್ತಾರೆ, ಆಗ ನಾವು ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡ್ತೀವಿ. ಓಕೆ, ಆ ರೀತಿಯಾಗಿ ಕೂಡ ಏನು ನಾವು ಶೇಕ್ ಹ್ಯಾಂಡ್ ಮಾಡ್ತೀವಿ. ಸೊ ಥಮ್ ಸೊ ಈ ರೀತಿಯಾಗಿ. ಓಕೆ, ಸೊ ಏನು ಎರಡು ಕಾಂಟ್ಯಾಕ್ಟ್ ಆಗಿ ಶೇಕ್ ಹ್ಯಾಂಡ್ ಮಾಡುವಂಥದ್ದು ಇರುತ್ತೆ, ಶೇಕ್ ಹ್ಯಾಂಡ್ ಗ್ರಿಪ್. ಸೊ ಆ ರೀತಿಯಾಗಿ ಸೊ ಹೇಳುವಂಥದ್ದು. Then ಈ ಫಿಂಗರ್, ಇಂಡೆಕ್ಸ್ ಫಿಂಗರ್ನ ಯಾಕೆ ಈಗ ಇಟ್ಕೋಬಾರ್ದು? ಯಾಕೆ ಈಗ ಇಟ್ಕೋಬಾರ್ದು ಅಂದರೆ ನಾವು ಬಾಲ್ನ ಕಾಂಟ್ಯಾಕ್ಟ್ ಮಾಡೋದು ಏನು ರ್ಯಾಕೆಟ್ ಇದೆ, ಈ head in between middle spot ಏನಿದೆ ಇಲ್ಲಿ ಬಾಲ್ನ ಕಾಂಟ್ಯಾಕ್ಟ್ ಮಾಡೋ ಪ್ಲೇಸು, ಅದನ್ನ ಸ್ವೀಟ್ ಸ್ಪಾಟ್ ಅಂತಲೂ ಕೂಡ ಹೇಳ್ಬೋದು. ಅಂದರೆ ಪರ್ಟಿಕ್ಯುಲರ್ಲಿ ಸುತ್ತ ಇರುವಂತಹ ಸೈಡ್ ಏನಿದೆ ರ್ಯಾಕೆಟು, ಅಲ್ಲಿ ಇರುವಂತಹ ಸೈಡ್ ಪ್ರೆಷರ್ ಎಲ್ಲ ಸೇರಿಕೊಂಡು ಮಧ್ಯದಲ್ಲಿ ಬೆಸ್ಟ್ ಪ್ರೆಷರ್ ಅನ್ನುವಂಥದ್ದನ್ನು ಬಾಲ್ ಮೇಲೆ ಹಾಕ್ಬೋದು. ಹಾಗಾಗಿ ಸುತ್ತಮುತ್ತ ಇರುವಂಥ ಎಲ್ಲ ಒತ್ತಡ ಎಲ್ಲ ಇನ್ ಬಿಟ್ವೀನ್ ಮಿಡಲಲ್ಲಿ ಸೇರ್ಕೊಂಡಿರುತ್ತೆ. ಹಾಗಾಗಿ ಮಿಡಲಲ್ಲಿ ಬಾಲ್ನ ಕಾಂಟ್ಯಾಕ್ಟ್ ಮಾಡೋದು ಬೆಸ್ಟ್ ಮೆಥಡ್. ಸೊ ಹಾಗಾಗಿ ಸೊ ಇಲ್ಲಿ ಏನಿದೆ, ಈ ಇಂಡೆಕ್ಸ್ ಫಿಂಗರ್ನ ಈ ಥರ ಮಿಡಲ್ಗೆ ತೊಗೊಂಡೋಗೋದ್ರಿಂದ ನೀವೇ ಯೋಚನೆ ಮಾಡಿ ಬಾಲ್ ಡಿಸ್ಟರ್ಬ್ ಆಗುತ್ತೆ. ಸೊ ಹಾಗಾಗಿ ನಾವು ಅಂದ್ಕೊಂಡಿರೋ ಪ್ಲೇಸ್ಗೆ ಬಾಲ್ನ ಕಳಿಸೋದಕ್ಕೆ ಆಗೋದಿಲ್ಲ ಮಿಡಲ್ಗೆ ಈ ಫಿಂಗರ್ನ ತೊಗೊಂಡೋಗಿ ಇಟ್ಕೊಳ್ಳೋದ್ರಿಂದ. Then thumb, then index finger. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, index finger forehand side ಬಾಲ್ಗಳನ್ನ ಆಡುವಂಥದ್ದು ಏನಿರುತ್ತೆ ಆವಾಗ ಇದು ಸ್ವಲ್ಪ ಪ್ರೆಷರ್ನ ಹಾಕತ್ತೆ ಬಾಲ್ ಮೇಲೆ, ಸೊ ಒತ್ತಡನ ಹಾಕೋದಕ್ಕೆ ಕೂಡ ಸಪೋರ್ಟ್ ಮಾಡುತ್ತೆ. Then index so thumb ಏನಿದೆ ಥಂಬ್, ಸೊ ಇದನ್ನ ಬೇಕಾದ್ರೆ ಮೇಲ್ಗಡೆಗೆ ಸೊ ಆದಷ್ಟು ಮೇಲ್ ತೊಗೊಂಡು ಹೋಗ್ಬಾರ್ದು, ಆದಷ್ಟು ಕ್ರಾಸ್ ಆಗಿ ಇರಬೇಕು. ಒಂದು ಸ್ವಲ್ಪ ಮೇಲ್ಭಾಗಕ್ಕೆ ಒಂದು 45 ಡಿಗ್ರಿ ತೊಗೊಂಡು ಹೋಗ್ಬೋದು. ಸೊ ಯಾವುದೇ ಕಾರಣಕ್ಕೂ 90 ಡಿಗ್ರಿಲೆಲ್ಲ ಹೋಲ್ಡ್ ಮಾಡೋಕೆ ಹೋಗ್ಬೇಡಿ. ಸೊ ಆದಷ್ಟು 45 ಡಿಗ್ರಿಲಿ ಓಕೆ. ಯಾಕೆಂದರೆ ಬ್ಯಾಕ್ ಹ್ಯಾಂಡ್ ಬಾಲ್ಗಳನ್ನ ಸೊ ಒಂದು ಸ್ವಲ್ಪ ಬಾಲ್ ಮೇಲೆ ಒತ್ತಡ ಹಾಕೋದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡುತ್ತೆ, ಆದರೂ ತೊಂದರೆ ಇಲ್ಲ. ಸೊ ಇದನ್ನು ಸೊ ತಮ್ಮ ಮತ್ತು ಸೊ ಮಿಡಲ್ ಫಿಂಗರ್ ಎರಡೂ ಕೂಡ ಉಂಟು ಒಂದಕ್ಕೊಂದು, ಸೊ ಒಂದ್ರ ಮೇಲೊಂದು. ಸೊ ನಾವು ಈ ರೀತಿಯಾಗಿ ಇಟ್ಕೋಬೇಕಾಗತ್ತೆ. ಸೊ then ಇದು grip, shake hand grip. So second one ಇದರಲ್ಲೇ pen hold grip. Pen hold grip ಅಂದರೆ ಯಾವ ರೀತಿಯಾಗಿ, ಸೊ ನಾವೆಲ್ಲ ಬರೆಯುವಂಥದ್ದು ಪೆನ್ ತೊಗೊಂಡು, ಪೆನ್ಸಿಲ್ ತೊಗೊಂಡು ಬುಕ್ ಮೇಲೆ ಬರೆಯುವಂಥದ್ದು ಇರುತ್ತೆ ಪೆನ್. ನಾವೀಗ ಅದನ್ನು ಅದೇ ಥರ ಸ್ಟೈಲಲ್ಲಿ ಸಿ ಸೊ ಪೆನ್ ತೊಗೊಂಡು ಬರೆಯುವಂಥದ್ದು. ಅದೇ ಥರ ಈಗ ನಾವು ಪೆನ್ನು ಪೆನ್ಸಿಲ್ ಬದಲು ರ್ಯಾಕೆಟ್ನ ಹೋಲ್ಡ್ ಮಾಡೋದು. ರ್ಯಾಕೆಟ್ನ ಹೋಲ್ಡ್ ಮಾಡುವಂಥದ್ದು ಹೇಗೆ? So two fingers, index finger, then thumb. So ಈ ಹ್ಯಾಂಡಲ್ ಏನಿದೆ, then head ಏನಿದೆ, ಇನ್ ಬಿಟ್ವೀನ್ ಥ್ರೋಟ್ ಏನಿದೆ, ಥ್ರೋಟ್ ಜಾಗಕ್ಕೆ ಈ ಎರಡು ಫಿಂಗರ್ಸ್ ಮಧ್ಯ ಭಾಗ ಏನಿದೆ, ಆ ಮಧ್ಯ ಭಾಗನ ಸೊ ಹ್ಯಾಂಡಲ್ ಹಿಂಭಾಗ ಸೊ ನೇರವಾಗಿ ಕ್ಲೋಸ್ ಮಾಡಿ ಇವೆರಡನ್ನು ಸೊ ಕ್ರಾಸ್ ಮಾಡ್ಕೊಳ್ಳೋದು. ಸೊ ಇಲ್ಲಿ ಏನಾಗುತ್ತೆ ನೋಡಿ, ಸೊ ಈ ಶೇಪ್ ಏನಿದೆ ಇದು ಸೊ ಝೀರೋ ಶೇಪಲ್ಲಿ ಸೊ ಇದನ್ನ ಹೋಲ್ಡ್ ಮಾಡುವಂಥದ್ದು. ಹಾಗೆ ಸೊ ಹಿಂಭಾಗ ಸೊ ಮಿಡಲ್ ಫಿಂಗರ್ ರ್ಯಾಕೆಟ್ನ ಒತ್ತಿ ಹಿಡಿಯುವಂಥದ್ದಾಗತ್ತೆ. ಸೊ ಮುಂಭಾಗ index finger and thumb so ಹಿಂದಕ್ಕಾದಂಗೆ pressure ಹಾಕಿದ್ರೆ ಸೊ ಹಿಂಭಾಗ ಮಿಡಲ್ ಫಿಂಗರು ಸೊ ಲಾಕ್ ಮಾಡ್ಕೊಂಡಿರುತ್ತೆ. Then ಈ ರಿಂಗ್ ಫಿಂಗರ್ ಮತ್ತು ಲಿಟಲ್ ಫಿಂಗರ್ ಎರಡು ಸಪೋರ್ಟಿವ್ ಆಗಿ ಇರುತ್ತೆ ಅಷ್ಟೇ. ಓಕೆ, ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು pen hold grip. Pen hold ಗ್ರಿಪ್ನ hold ಮಾಡುವಂಥದ್ದು. ಸೊ ಈ ರೀತಿಯಾಗಿ ಸೊ ಇದರಲ್ಲಿ ಆದಂಥ ಒಂದು ಸ್ಟ್ರೋಕು ಸೊ ನಾವು ಮೂವ್ ಮಾಡುವಂಥದ್ದು ಸೊ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದು ಪೆನ್ ಹೋಲ್ಡ್ ಗ್ರಿಪ್. ಇನ್ನೊಂದ್ಸಲ ನೋಡ್ಕೊಳ್ಳಿ, two fingers in between, so lock ಮಾಡಬೇಕು ಹ್ಯಾಂಡ್ ಥ್ರೋಟನ್ನು. Then so ಹಿಂಭಾಗ middle finger, then ring finger, little finger ಮೂರನ್ನು ಒತ್ತಿ ಹಿಡಿಯುವಂಥದ್ದು. ಈ ರೀತಿಯಾಗಿ ಹೋಲ್ಡ್ ಮಾಡಿ ಆಡುವಂಥದ್ದು ಒಂದು ಗ್ರಿಪ್, ಪೆನ್ ಹೋಲ್ಡ್ ಗ್ರಿಪ್. ಆದರೆ ಸೊ ನಾವು ಯೂಸ್ ಮಾಡುವಂಥದ್ದು ಸೊ ಗ್ರಿಪ್ ಬಂದು ಶೇಕ್ ಹ್ಯಾಂಡ್ ಗ್ರಿಪ್. ಈ ಶೇಕ್ ಹ್ಯಾಂಡ್ ಗ್ರಿಪ್ಪನ್ನು ಸೊ ಪ್ರಾಪರಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. Then ರ್ಯಾಕೆಟ್ನ ಹೋಲ್ಡ್ ಮಾಡುವಾಗ ಬೇಸಿಕ್ ಆಗಿ ಇದೇ ರೀತಿಯಾಗಿ ಹೋಲ್ಡ್ ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಸೊ ಒನ್ ಫಿಂಗರ್ನ ಹಿಂಗೆ ತಗೊಬರೋದು, ಟೂ ಫಿಂಗರ್ಸ್ ತರೋದು, ತ್ರೀ ಫಿಂಗರ್ಸ್ ತರೋದು, ಸೊ ಈ ರೀತಿಯಾಗೆಲ್ಲ ಸೊ ಮಾಡುವಂಥದ್ದು. ಸೊ ಟೆಕ್ನಿಕಲಿ ಪ್ರಾಪರ್ ಮೆಥಡ್ ಅಲ್ಲ ಅನ್ನುವಂಥದ್ದು ಅಷ್ಟೇ. ಬಟ್ ಕೆಲವು ಮಕ್ಕಳು ನಾನು ನೋಡಿರೋಂಗೆ ಸ್ಕೂಲ್ಗಳಲ್ಲಿ, ಈಗ ಗೌರ್ಮೆಂಟ್ ಸ್ಕೂಲ್, ಗೌರ್ಮೆಂಟ್ ಕಾಲೇಜಸ್ ಏನಿದೆ ಅಲ್ಲೆಲ್ಲ ಈ ರೀತಿಯಾಗಿ ಹೋಲ್ಡ್ ಮಾಡ್ತಾರೆ. ಯಾಕೆಂದರೆ ಹೇಳ್ಕೊಡುವಂಥವ್ರು ಪ್ರಾಪರಾಗಿ ಗೈಡ್ ಮಾಡುವಂಥವ್ರು ಇರಲ್ಲ, ತಿಳ್ಕೊಂಡಿರೋರು ಇದ್ದರೆ ತಿಳಿಸ್ತಾರೆ. ಸೊ ಅವರು ಟೇಬಲ್ ಟೆನ್ನಿಸ್ ಬಗ್ಗೆ ಟೆಕ್ನಿಕಲಿ ತಿಳ್ಕೊಳ್ಳದೆ ಇರೋದ್ರಿಂದ ಅವರು ತಿಳಿಸಿರಲ್ಲ. ಮಕ್ಕಳಿಗೆ ಹೇಗೆ ಬೇಕು ಹಾಗೆ ಟೇಬಲ್ ಇರುತ್ತೆ, ಬಾಲ್ ಇರುತ್ತೆ, ಬಾಲ್ ತೊಗೊಂಡು ಆಡುವಂಥದ್ದು, ರ್ಯಾಕೆಟ್ ತೊಗೊಂಡು ಹೇಗೆ ಬೇಕಂಗಂದರೆ ಆಡುವಂಥದ್ದು ಇರುತ್ತೆ. ಹಾಗಾಗಿ ಅವ್ರ ಸ್ಟ್ರೋಕ್ನ ಪ್ರಾಪರಾಗಿ ಕರೆಕ್ಟಾಗಿ ನೀವು ಫಸ್ಟ್ ಗ್ರಿಪ್ನ ಬ್ಯಾಲೆನ್ಸ್ ಮಾಡಿ. Next one stance. Stance right leg then left leg in two legs split ಮಾಡುವಂಥದ್ದು. ಹೇಗೆ ಸ್ಪ್ಲಿಟ್ ಮಾಡಬೇಕು? ಎರಡು ಕಾಲುಗಳನ್ನ ಸ್ಪ್ಲಿಟ್ ಮಾಡುವಂಥದ್ದು. ಸೊ ನಮ್ಮ ಶೋಲ್ಡರ್ ವಿಡ್ತ್ ಏನಿದೆ, ಶೋಲ್ಡರ್ ವಿಡ್ತ್ಗಿಂತ ಸೊ ವೈಡ್ ಆಗಿ ನಾವು ಲೆಗ್ನ ಸ್ಪ್ಲಿಟ್ ಮಾಡಬೇಕಾಗತ್ತೆ. ಸೊ ಯಾಕೆ ಅಂದರೆ ಇಲ್ಲಿ ಬಾಡಿನ ನಾವು ಬ್ಯಾಲೆನ್ಸ್ ತಗೋಬೇಕಾಗುತ್ತೆ. ಯಾಕೆಂದ್ರೆ right side movement, left side movement, then forward movement, so ಈ ಥರ ಇರುತ್ತೆ, then backward movement, ಈ ಥರ ಎಲ್ಲ ಇರೋದ್ರಿಂದ ಇಲ್ಲಿ ನಾವು ಬಾಲ್ ಮೇಲೆ ಕಂಟ್ರೋಲ್ ತಗೋಬೇಕು, ಬಾಲ್ನ ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು, then ball ಮೇಲೆ ಪ್ರೆಷರ್ ಹಾಕಬೇಕು, ಸ್ಪಿನ್ಗೆ ಪ್ರೆಷರ್ ಹಾಕಬೇಕು ಅಂತ ಅಂದಾಗ ನಾವು ಸ್ಟ್ಯಾನ್ಸ್ ಬ್ಯಾಲೆನ್ಸ್ ಮಾಡಲೇಬೇಕು. ಹಾಗಾಗಿ ಎರಡು ಲೆಗ್ಗಳನ್ನ ಸ್ಪ್ಲಿಟ್ ಮಾಡಿ, ಎರಡು ಕಾಲುಗಳನ್ನ ಅಗಲಿಸಿ ನಿಂತ್ಕೋಬೇಕು. ಈ ಥರ ಲೆಗ್ ಸ್ಪ್ಲಿಟ್ ಮಾಡುವಂತಹ ಸಂದರ್ಭದಲ್ಲಿ ರೈಟ್ ಲೆಗ್ಗಿಂತ ಲೆಫ್ಟ್ ಲೆಗ್ಗು ಹಾಫ್ ಫೀಟ್ ಮುಂದೆ ಇರಬೇಕು, ಅರ್ಧ ಅಡಿ ಮುಂದೆ ಇರಬೇಕು. ಅಂದರೆ ಯಾವ ರೀತಿಯಾಗಿ ಅಂದರೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ಲೆಫ್ಟ್ ಲೆಗ್ ಆರ್ಚ್ ಏನಿದೆ ಅರ್ಧ ಭಾಗ, ಆ ಭಾಗಕ್ಕೆ ಸ್ಟ್ರೈಟ್ ಆಗಿ, ಸೊ ನಮ್ಮ ರೈಟ್ ಲೆಗ್ ಟೋನ, ರೈಟ್ ಲೆಗ್ ಟೋನ ಹಿಂದಕ್ಕಾದಂಗೆ ಇಟ್ಕೋಬೇಕು. ಸೊ ಈ ಥರ ಇಟ್ಕೊಂಡು ಸೊ ಸ್ವಲ್ಪ ಡಯಾಗ್ನಲಿ ಸ್ವಲ್ಪ ಬಾಡಿನ ಕ್ರಾಸ್ ಆಗಿ ತಗೊಂಡು ನಿಂತ್ಕೊಳ್ಳುವಂಥದ್ದು. ಯಾಕೆ ಹಿಂಗೆ ನಿಂತ್ಕೋಬೇಕು? ಯಾಕೆ ಅಂದರೆ ರೈಟ್ ಹ್ಯಾಂಡ್ ಪ್ಲೇಯರ್ಸ್ ಯಾವತ್ತೂ ಅಷ್ಟೇನೆ ಅವರ ಬಲಭಾಗಕ್ಕೆ ಅಟ್ಯಾಕಿಂಗ್ ಸ್ಟ್ರೋಕ್, ಅಂದರೆ ಪವರ್ ಹ್ಯಾಂಡ್ ಬಂದು ರೈಟ್ ಹ್ಯಾಂಡ್ ಆಗಿರೋದ್ರಿಂದ ಅವರ ಬಲಭಾಗ ಫುಲ್ ಬಂದು ಅಟ್ಯಾಕಿಂಗ್ ಸ್ಟ್ರೋಕ್ ಅಂತ ನೆನ್ಸ್ಕೊಳ್ಳುತ್ತೆ. ಹಾಗಾಗಿ ನಾವಿಲ್ಲಿ ರೈಟ್ ಲೆಗ್ನ ಹಿಂದೆ ಇಟ್ಕೊಳ್ಳೋದ್ರಿಂದ ಫುಲ್ ಫ್ರೀಯಾಗಿ ಮಸಲ್ಸ್ ಗ್ರೂಪ್, ಈ ಲ್ಯಾಟಿಸ್ಮಸ್ ಡಾರ್ಸಿ ಏನಿದೆ, ಲ್ಯಾಟ್ಸ್ ಏನಿದೆ, ಇಲ್ಲಿಂದ ಸೊಂಟ ಈ ಮಸಲ್ಸ್ ಏನಿದೆ, ಈ ಮಸಲ್ಸಿಂದ ಈ ಪೂರ್ತಿ ಭಾಗ ಫುಲ್ಲು ಸೊ 180 ಡಿಗ್ರಿಲಿ ಆಲ್ಮೋಸ್ಟ್ ಆ್ಯಕ್ಷನ್ ಆಗುತ್ತೆ, ಫ್ರೀ ಆಗುತ್ತೆ, ಮಸಲ್ಸ್ ಫ್ರೀ ಆಗಿರುತ್ತೆ. ಹಾಗಾಗಿ ನಾವು ಆರಾಮಾಗಿ ಬಾಲ್ ಮೇಲೆ ಸ್ಪಿನ್ನ ಒತ್ತಡನ ಹಾಕ್ಬೋದು. ಹಾಗಾಗಿ ರೈಟ್ ಲೆಗ್ನ ಮುಂದೆ ಹಿಂದೆ ಇಟ್ಕೋಬೇಕು. ರೈಟ್ ಲೆಗ್ನ ಮುಂದೆ ಇಟ್ಕೊಂಡ್ರೆ ಏನಾಗುತ್ತೆ, ಈ full muscles group right leg ಮುಂದೆ ಬಂದಾಗ ಮುಂದಕ್ಕೆ ಆದಂಗಿರುತ್ತೆ. ಇವಾಗ ನಮಗೆ ಬಾಡಿ ರಿಸ್ಟ್ರಿಕ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲೋ ಒಂದ್ ಕಡೆ ಸೊ ನಮಗೆ ಬಾಲ್ನ ಕಂಟ್ರೋಲ್ ತಗೊಳ್ಳೋದು, ಬಾಲ್ ಮೇಲೆ ಸ್ಪಿನ್ ಹಾಕುವಂಥದ್ದು ಸೊ ಸರಿ ಹೋಗೋದಿಲ್ಲ. ಹಾಗಾಗಿ ರೈಟ್ ಲೆಗ್ನ ಹಿಂದೆ ಇಟ್ಕೊಂಡು ಸೊ ಸ್ವಲ್ಪ ಡಯಾಗ್ನಲ್ ಆಗಿ ತಿರ್ಕೊಂಡು ನಿಂತ್ಕೋಬೇಕಾಗತ್ತೆ. ಓಕೆ, ಸೊ ಒಂದು ರೈಟ್ ಲೆಗ್ಗಿಂತ ಲೆಫ್ಟ್ ಲೆಗ್ ಸ್ವಲ್ಪ ಮುಂದೆ ಇರಬೇಕು. Then ಇದು ಸ್ಟ್ಯಾನ್ಸ್. ಸ್ಟ್ಯಾನ್ಸ್ ಆದಮೇಲೆ ಗ್ರಿಪ್ ಆಯಿತು, ಸ್ಟ್ಯಾನ್ಸ್ ಆಯಿತು, ಪ್ಲೇಯಿಂಗ್ ಪೊಸಿಷನ್. ಪ್ಲೇಯಿಂಗ್ ಪೊಸಿಷನ್ ಹೇಗಿರಬೇಕು? ಏನು ಲೆಗ್ ಸ್ಪ್ಲಿಟ್ ಮಾಡಿರ್ತೀರಾ, ಇವಾಗ ನೀನ ಬೆಂಡ್ ಮಾಡಬೇಕು, ನೀನ ಬೆಂಡ್ ಮಾಡಬೇಕು, ನೀ ಬೆಂಡ್ ಮಾಡಿ, then upper ಬಾಡಿನ ಮುಂದಕ್ಕೆ ಬೆಂಡ್ ಮಾಡಿ. ಈಗ ಮಾತಾಡ್ತಾ ಇರೋದು playing position, main part is playing position. So knee bend ಮಾಡಿ, ಮಂಡಿನ ಬೆಂಡ್ ಮಾಡಿ, ಹಾಗೆ ಸೊಂಟನ ಮುಂದಕ್ಕಾದಂಗೆ ಬೆಂಡ್ ಮಾಡಿ. Then shoulder joint and knee joint ಎರಡು ಈಕ್ವಲ್ ಇರಬೇಕು. ಸೊ ಆದಷ್ಟು ನೀ ಜಾಯಿಂಟ್ಗಿಂತ ಮುಂದೆ ಬೆಂಡ್ ಆಗೋದು, ಮುಂದಕ್ಕೆ ಹೋಗ್ಬಿಡೋದು, ಶೋಲ್ಡರ್ ಜಾಯಿಂಟ್ ನೀಗಿಂತ ಮುಂದೆ ಇರೋದು, ಅಥವಾ ನೀ ಜಾಯಿಂಟ್ಗಿಂತ ಶೋಲ್ಡರ್ ಜಾಯಿಂಟ್ ಹಿಂದೆ ಇರೋದು, ಈಗೆಲ್ಲ ಆಗಬಾರ್ದು. ಸೊ ಮೇಯ್ನ್ ಆಗಿ ಎರಡೂ ಕೂಡ ಪ್ಯಾರಲ್ ಪೊಸಿಷನ್, ಸ್ಟ್ರೈಟ್ ಆಗಿ ಬೆಂಡಿಂಗ್ ಪೊಸಿಷನ್. ಯಾಕೆ ಅಂದರೆ ಈ ರೀತಿಯಾಗಿ ಬೆಂಡ್ ಆಗೋದ್ರಿಂದ body centre of gravity, so in between ಮಿಡಲಲ್ಲಿ ಯಾವಾಗಲೂ ಸೊ ಪ್ರಾಪರಾಗಿ ಕೆಲಸ ಮಾಡೋದ್ರಿಂದ ಸೆಂಟರ್ ಆಫ್ ಗ್ರಾವಿಟಿ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿರಬೇಕು. ಯಾಕೆ ಬ್ಯಾಲೆನ್ಸ್ ಆಗಿರಬೇಕು ಅಂದರೆ, ಸೊ ಬಾಲ್ ಮೇಲೆ ಕಂಟ್ರೋಲ್ ತಗೊಳ್ಳೋದಕ್ಕೆ ಸೊ ಮುಖ್ಯವಾಗಿ ಬೇಕಾಗಿರೋದು ಸೆಂಟರ್ ಆಫ್ ಗ್ರಾವಿಟಿ. ಹಾಗಾಗಿ ಶೋಲ್ಡರ್ ಜಾಯಿಂಟ್ ಮತ್ತು ನೀ ಜಾಯಿಂಟನ್ನು ಪ್ಯಾರಲ್ ಪೊಸಿಷನ್ಗೆ ಇಟ್ಕೊಂಡಾಗ, ಈಕ್ವಲ್ ಆಗಿ ಇಟ್ಕೊಂಡಾಗ ನಮಗೆ ಸೊ ಬಾಡಿ ಬ್ಯಾಲೆನ್ಸ್ ಸಿಗತ್ತೆ, ಗ್ರಿಪ್ ಸಿಗತ್ತೆ. ಸೊ ಬಾಲ್ ಮೇಲೆ ಗ್ರಿಪ್ ಆಲ್ಮೋಸ್ಟ್ ತಗೋಬೋದು. ಸೊ ಹಾಗಾಗಿ ಈ ರೀತಿಯಾಗಿ ನಿಂತ್ಕೋಬೇಕು. ಸೊ ಈ ರೀತಿ ನಿಂತ್ಕೊಂಡಾದ್ಮೇಲೆ CG balance ಆಯಿತು, then knee and shoulder joint balance ಆಯಿತು. ಸೊ ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ. ಸೊ ಇಷ್ಟು ನಿಂತ್ಕೊಂಡಾದ್ಮೇಲೆ ನೀ ಏನು ಬೆಂಡ್ ಮಾಡಿರ್ತೀರಾ, 3V balance ಮಾಡಬೇಕು. Main important 3V, alphabet V, 3V balance ಆಗ್ಬೇಕು. ಹೇಗೆ? ನೀನ ಬೆಂಡ್ ಮಾಡಿರೋದ್ರಿಂದ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ವಿ ಹಿಂಭಾಗ, ಮಂಡಿ ಹಿಂಭಾಗ ವಿ, 1 ವಿ. ಎರಡನೇ ವಿ ಸೊಂಟನ ಮುಂದಕ್ಕೆ ಬೆಂಡ್ ಮಾಡಿರೋದ್ರಿಂದ ಥೈಸು ಮತ್ತೆ ಇಲ್ಲಿ ಅಬ್ಡಮನ್ ಹತ್ರ ಇಲ್ಲಿ ವಿ, ವಿ, ಎರಡು ವಿ ಆಯಿತು. ಮೂರನೇ ವಿ, ನೀವು ಮೇಯ್ನ್ ಆಗಿ ರ್ಯಾಕೆಟ್ನ in between two shoulders, chest ಮುಂದೆ ಏನು ರ್ಯಾಕೆಟ್ನ ಹೋಲ್ಡ್ ಮಾಡ್ತೀರಾ, ಇಟ್ಕೋತೀರಾ. ಓಕೆ, ಸೊ ಇಲ್ಲಿ ಎಲ್ಬೋನ ಹೀಗೆ ಇಟ್ಕೊ, ಹೀಗೆ ಹೀಗೆ ಹೀಗೆಲ್ಲ ಅಲ್ಲ, ಚೆಸ್ಟ್ ಮುಂದೆ in between two shoulders in between ಇಟ್ಕೋಬೇಕು. Then ಇಲ್ಲಿ ನೋಡಿ, ಈಗ ನಾನು ಕೈನ ಮೇಲೆ ಎತ್ತಿರೋದ್ರಿಂದ ಇಲ್ಲಿ V, elbow V, 3 V, knee V, trunk V, elbow V, 3 V. ಯಾಕೆ ಬ್ಯಾಲೆನ್ಸ್ ಮಾಡಬೇಕು ಅಂದ್ರೆ, ಒಂದು ಬಾಲ್ ಮೇಲೆ view, view, vision, variation. So ನಮ್ಮ ವಿಷನ್ ಏನು? ಸೊ ಆ ಪರ್ಟಿಕ್ಯುಲರ್ ಮ್ಯಾಚ್ಗೆ ಅಂತ ನಿಂತಿದ್ದಾಗ, ಪ್ರಾಕ್ಟೀಸಲ್ಲಿ ಅಂತ ನಿಂತಿದ್ದಾಗ ಮೇನ್ ವ್ಯೂ, ಸೊ ಬಾಲ್ನ ವ್ಯೂ ಮಾಡೋದು ಮೀನ್ಸ್ ಫೋಕಸ್ ಮಾಡೋದು view. Second one is vision. ನಮ್ಮ ವಿಷನ್ ಏನಾಗಿರುತ್ತೆ ಆ ಟೈಮಲ್ಲಿ? ಬಾಲ್ನ ಆಪೋನೆಂಟ್ ಟೇಬಲ್ ಮೇಲೆ ಕಳಿಸ್ಬೇಕು ಅನ್ನುವಂಥದ್ದು ವಿಷನ್. ಮೂರನೇದು ವೇರಿಯೇಷನ್. ವೇರಿಯೇಷನ್ ಯಾಕೆ ಅಂದ್ರೆ, ಬಾಲ್ ಯಾವ ವೇರಿಯೇಷನ್ ಬರ್ತಾ ಇದೆ ಅಂದ್ರೆ ಯಾವ ಸ್ಪಿನ್ನ ಹೊತ್ಕೊಂಡು ಬರುತ್ತೆ ನಮ್ಮ ಟೇಬಲ್ ಮೇಲೆ ಅನ್ನೋಂಥದ್ದನ್ನ ನಾವು ಫೋಕಸ್ ಮಾಡಬೇಕು ಅಂತ ಅಂದ್ರೆ 3V balance ಆಗಬೇಕು. 3V balance ಆಗಬೇಕು ಅಂದ್ರೆ ಮಂಡಿ ಬೆಂಡ್ ಮಾಡಿರ್ಬೇಕು, ಟ್ರಂಕ್ ಪಾರ್ಟ್ ಬೆಂಡ್ ಮಾಡಿರ್ಬೇಕು. Then proper ಆಗಿ so position in between two shoulders, ಎಲ್ಬೋನ bend ಮಾಡಿ ರ್ಯಾಕೆಟ್ನ ಹೀಗೆ ಹಿಡ್ಕೊಂಡು ನಿಂತ್ಕೋಬೇಕು. ಇದು 3V, view, vision, variation. ಬಾಲ್ನ view ಮಾಡೋದಕ್ಕೆ, then ಬಾಲ್ನ ಆಪೋನೆಂಟ್ ಟೇಬಲ್ ಮೇಲೆ ಕಳಿಸೋದಕ್ಕೆ ವಿಷನ್. ಸೊ then ಮೂರನೇದು ವೇರಿಯೇಷನ್, ಏನ್ ವೇರಿಯೇಷನ್ ಆಗಿ ಬಾಲ್ ಯಾವ ಸ್ಪಿನ್ ಆಗಿ ಬರ್ತಾ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ನೋಡೋದಕ್ಕೆ. ಸೊ ಹಾಗಾಗಿ 3V. Next ಈ 3V balance ಆದ್ಮೇಲೆ ಲೆಫ್ಟ್ ಹ್ಯಾಂಡ್, ಹಾಗಾದ್ರೆ ರೈಟ್ ಹ್ಯಾಂಡ್ ಅಲ್ಲಿ ರ್ಯಾಕೆಟ್ ಹೋಲ್ಡ್ ಮಾಡ್ತೀವಿ, ಲೆಫ್ಟ್ ಹ್ಯಾಂಡ್ ಹೇಗೆ? ಲೆಫ್ಟ್ ಹ್ಯಾಂಡ್ ಅನ್ನು ಅಷ್ಟೇ ಲೆಫ್ಟ್ ಹ್ಯಾಂಡ್ ಶೋಲ್ಡರ್ ಮುಂದೆ ಸೊ ಈ ರೀತಿಯಾಗಿ ಇಟ್ಕೋಬೇಕು. ಯಾಕೆಂದ್ರೆ ಫೋಕಸ್ ಮಾಡಬೇಕು, ಜೊತೆಗೆ ಬಾಲ್ ನಮ್ಮ ಟೇಬಲ್ ಮೇಲೆ ಬಂದು ಬಿದ್ದಾಗ ಸೊ ರೈಟ್ ಹ್ಯಾಂಡ್ ಸ್ಟ್ರೆಂತ್ ಏನಿರುತ್ತೆ ಆ ಸ್ಟ್ರೆಂತ್ನ ತೆಗೆಯೋದ್ರ ಜೊತೆಗೆ left hand over all left side body power ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಸೊ ಬಾಲ್ನ ಹೀಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಬಾಲ್ನ ಸ್ಪಿನ್ ಮೂವ್ ಮಾಡೋದಕ್ಕೆ ಏನು ಹೋಗ್ತೀವಿ ಆ ಟೈಮಲ್ಲಿ ಸೊ ಬಾಲ್ನ ಎಳೆಯೋದಕ್ಕೆ ಈ ಪ್ರೆಷರ್ ಕೂಡ ಯೂಸ್ ಆಗುತ್ತೆ. ಹಾಗಾಗಿ ಲೆಫ್ಟ್ ಹ್ಯಾಂಡ್ ಸಪೋರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಇದನ್ನ ಫೋಕಸ್ ಅಂತಾನು ಫೀಲ್ ಮಾಡಿ, then half of the body left side body ಪವರ್ನ use ಮಾಡೋದಕ್ಕೂ ಅಂತಾನು ಅನ್ಕೋಬಹುದು. ಸೊ ಹಾಗಾಗಿ ಇದು ಸೊ ಪ್ಲೇಯಿಂಗ್ ಪೊಸಿಷನ್ ಅಲ್ಲಿ 3V balance ಮಾಡಿ, grip, stance, then playing position ಅಲ್ಲಿ 3V balance ಮಾಡಿ. Then so 3V balance ಮಾಡುವಾಗ ಇನ್ನೊಂದು ಮೇನ್ 4 ಲೈನ್, 3V ಆದ್ಮೇಲೆ 4 ಲೈನ್ ಬ್ಯಾಲೆನ್ಸ್ ಮಾಡಬೇಕು. 4 ಲೈನ್ ಅಂದ್ರೆ ಏನು? ಸೊ 4 ಲೈನ್ ಅರ್ಥ ಮಾಡ್ಕೊಳ್ಳಿ. ಒಂದು 4 ಲೈನ್, ಒಂದು ನಟ್ ಹೈಟ್, ನಟ್ ಹೈಟ್ ಏನಿದ್ರೆ ಟಾಪ್ ವೈಟ್ ಕಲರ್ ಇರುತ್ತೆ, ಆ ಟಾಪ್ ಏನಿದೆ ಒಂದು ಲೈನ್. ಎರಡನೇದು racket side top, racket side top ಎರಡನೇ ಲೈನ್. ಮೂರನೇ line wrist top, wrist top ಮೂರನೇ ಲೈನ್. ನಾಲ್ಕನೇ ಲೈನ್ ಬಂದು collar bone, collar bone. So in between two shoulders racket ಏನು ಹೋಲ್ಡ್ ಮಾಡಿರ್ತೀವಿ, ಇಲ್ಲಿ 4 ಲೈನ್ ಬ್ಯಾಲೆನ್ಸ್ ಆಗಬೇಕು. ಒಂದು ನೆಟ್ ಹೈಟ್ ಟಾಪ್, ಎರಡು racket side top, wrist top, then collar bone. So ಯಾಕೆ ಈ 4 ಲೈನ್ ಬ್ಯಾಲೆನ್ಸ್ ಆಗಿರ್ಬೇಕು ಅಂದ್ರೆ 3V ಜೊತೆಗೆ ಈ 4 ಲೈನ್ ಬ್ಯಾಲೆನ್ಸ್ ಮಾಡೋದು ಯಾಕೆ ಅಂದ್ರೆ, ಒಂದು ಬಾಲ್ ಲೈನ್ ನ ನೋಡೋದಕ್ಕೆ, ಅಂದ್ರೆ ಬಾಲ್ ಫೋರ್ ಹ್ಯಾಂಡ್ ಸೈಡ್ ಬರುತ್ತಾ, ಬ್ಯಾಕ್ ಹ್ಯಾಂಡ್ ಸೈಡ್ ಬರುತ್ತಾ, ಸೊ ಶಾರ್ಟ್ ಬರುತ್ತಾ, ಲಾಂಗ್ ಬರುತ್ತಾ ಅನ್ನೋದಕ್ಕೆ ಲೈನ್ ಅಬ್ಸರ್ವ್ ಮಾಡೋದಕ್ಕೆ ಮೊದಲನೇದು 4 ಲೈನ್ ಅಲ್ಲಿ ಮೊದಲನೇದು ಲೈನ್. ಅದಾದ್ಮೇಲೆ ಲೆಂತ್ ಅಂದ್ರೆ ಬಾಲ್ ಎಷ್ಟು ಹೈಟ್ ಬೌನ್ಸ್ ಆಯ್ತು, ನಟ್ ಹೈಟ್ ಮೇಲ್ ಬೌನ್ಸ್ ಆಗತ್ತಾ, then net level ಇರುತ್ತಾ, ನೆಟ್ ಲೆವೆಲ್ಗಿಂತ ಲೋ ಬೌನ್ಸ್ ಇರುತ್ತಾ, ಇದನ್ನ ನೋಡ್ಕೊಂಡು ನಾವು ಸ್ಟ್ರೋಕ್ ಮೂವ್ ಮಾಡಬೇಕಾಗಿರೋದ್ರಿಂದ ಲೈನ್ ಆದ್ಮೇಲೆ ಲೆಂತ್ ನ ಅಬ್ಸರ್ವ್ ಮಾಡೋದಕ್ಕೆ. ಅದಾದ್ಮೇಲೆ ಮೂರನೇ ಲೈನ್ ಬಂದು ಮೂರನೇದು ಏನು, ಆಂಗಲ್. ಬಾಲ್ ಎಷ್ಟು ಹೈಟ್ ರೈಸ್ ಆಯ್ತು, ಅದಕ್ಕಿಂತ ಬಾಲ್ ನಟ್ ಹೈಟ್ ಎಷ್ಟಿತ್ತು ಅಂದ್ರೆ ನಾವೀಗ ಬಾಲ್ನ from upward to downward ball spin ಹೊಡಿಬೇಕಾ, ಅದನ್ನ ಈಕ್ವಲ್ ಹಾರಿಜಾಂಟಲ್ ಆಗಿ ಸ್ಪಿನ್ ಹೊಡಿಬೇಕಾ, ಅಥವಾ ಬಾಲ್ನ ಕೆಳಗಡೆಯಿಂದ ಮೇಲೆ ನೆಟ್ ಮೇಲಿಂದ ಇಳಿಸ್ಬೇಕಾ, ಸೊ ಅನ್ನೋಂಥದ್ದನ್ನ ಹ್ಯಾಂಗಲ್ನ ಸೆಟ್ ಮಾಡಿ ನಾವು ಆಡ್ಬೇಕಾಗಿರೋದ್ರಿಂದ ಮೂರನೇ ಲೈನ್ ಹ್ಯಾಂಗಲ್. ನಾಲ್ಕನೇದು acceleration. Net height 15 centimetre net ಹೈಟ್ಗಿಂತ ball ಕೆಳಗಡೆ ಇದೆಯಾ, 10 ಸೆಂಟಿಮೀಟರ್ ಇದೆಯಾ, ಅಥವಾ 15 ಸೆಂಟಿಮೀಟರ್ ಇದೆಯಾ, ಅಥವಾ 20 ಸೆಂಟಿಮೀಟರ್ ರೈಸ್ ಆಗಿದೆಯಾ, ಇದನ್ನ ನೋಡಿಕೊಂಡು ನಾವು ನೆಟ್ ಹೈಟ್ಗಿಂತ ಕಡಿಮೆ ಬೌನ್ಸ್ ಆಗಿರುವಂಥದ್ದನ್ನ ಇಷ್ಟು ಆಕ್ಸಿಲರೇಷನ್ ಬಾಲ್ನ ಮೂವ್ ಮಾಡಬೇಕು. Then acceleration ಇಷ್ಟಿಷ್ಟು ಸ್ಪೀಡಲ್ಲಿ ನಾವು ಮೂವ್ ಮಾಡಬೇಕು ಅನ್ನೋಂಥದ್ದನ್ನ ತಿಳಿಸೋದು acceleration. So 4 line, net height, then racket side top, wrist top, then ಕಾಲರ್ ಬೋನ್, ಇಷ್ಟು ಇದು ನೆಟ್ ಲೆವೆಲ್ ಬ್ಯಾಲೆನ್ಸ್ ಆಯಿತು ಅಂದರೆ ಯಾವುದು ಲೈನ್, ಲೆಂತ್, ಆ್ಯಂಗಲ್, ಆಕ್ಸಲರೇಷನ್ ನಾಲ್ಕನ್ನು ಕೂಡ ಫೋಕಸ್ ಮಾಡ್ಬೋದು. View, 3V, view, vision, variation, then 4 line, line, length, angle, acceleration. So ಇದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಇದು ಅರ್ಥ ಆಯಿತು ಅಂದರೆ ಪ್ರಾಪರ್ ಮೆಥಡಲ್ಲಿ ನೀವು ಆಡೋದಕ್ಕೆ ಸಹಾಯ ಆಗತ್ತೆ. The best playing method is so 3V plus 4 line balance ಮಾಡೋದು. ಇದು ಬೇಸಿಕ್ ಸ್ಟ್ಯಾನ್ಸ್. ಇದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು, ತಲೆಗೆ ಹಾಕೋಬೇಕು. ಟೇಬಲ್ ಟೆನ್ನಿಸ್ನ ಬಾಲ್ನ ನೀವು ಅಟೆಂಡ್ ಮಾಡೋಕ್ಕಿಂತ ಮುಂಚೆ, ಟೇಬಲ್ ಟೆನ್ನಿಸ್ ಪ್ಲೇಯರ್ ಆಗೋಕ್ಕಿಂತ ಮುಂಚೆ ಬೇಸಿಕ್ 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 ಸ್ಟ್ಯಾನ್ಸ್, ಆಲ್ಫಾಬೆಟ್ಸ್ನ ನಾವು ಹೆಂಗೆ ಕಲಿತೀವಿ, ಸೊ ಫಸ್ಟ್ ಸ್ಟಾರ್ಟಿಂಗಲ್ಲಿ ಪ್ರಿಲಿಮಿನರಿ ಸ್ಟೇಜಲ್ಲಿ, ಹಾಗೆ ಇದು ಬೇಸಿಕ್ ಸ್ಟ್ಯಾನ್ಸ್. ಸೊ ಇದಾದ್ಮೇಲೆ ನೆಕ್ಸ್ಟ್ ಒನ್, ನಾವು ಟೇಬಲಿಂದ ಎಷ್ಟು ದೂರದಲ್ಲಿ ನಿಂತ್ಕೋಬೇಕು, ಎಷ್ಟು ದೂರದಲ್ಲಿ ನಿಂತ್ಕೋಬೇಕು. ತುಂಬ ಲಾಂಗ್ ಆಗಿ ನಿಂತ್ಕೊಬಿಡೋದು, ತುಂಬ ಕ್ಲೋಸ್ ಆಗಿ ಟೇಬಲ್ಗೆ ಕ್ಲೋಸ್ ಆಗಿ ನಿಂತ್ಕೊಬಿಡೋದು, then ಅದೆಲ್ಲ ಇಲ್ಲ. ತುಂಬ ಕ್ಲೋಸ್ ಆಗಿ ನಿಂತ್ಕೊಂಡ್ರೆ ಎಂಡ್ ಲೈನಲ್ಲಿ ಬೀಳೋ ಬಾಲ್ಗಳನ್ನ ಪ್ರೆಷರ್ ಮೂವ್ ಮಾಡೋಕ್ಕಾಗಲ್ಲ. ವೈಡ್ ಆಗಿ ನಿಂತ್ಕೊಂಡ್ರೆ ಶಾರ್ಟ್ ಸರ್ವಿಸು, ಶಾರ್ಟ್ ಪುಷ್ ಬಂದಿರೋ ಬಾಲ್ಗಳನ್ನ ಅಟೆಂಡ್ ಮಾಡೋದು ಕಷ್ಟ. ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳಿ. ಈಗ ಮತ್ತೆ ಹೇಳ್ತಾ ಇದ್ದೀನಿ, ಟೇಬಲ್ ಇಂದ ಎಷ್ಟು ದೂರದಲ್ಲಿ ನಿಂತ್ಕೋಬೇಕು. ಸಿ, ಟೇಬಲ್ಗೆ ಸೈಡ್ ಇದನ್ನ ಟಚ್ ಮಾಡಿದ್ರೆ ಸೊ ಸ್ಟ್ರೈಟ್ ರಿಸ್ಟಿಂದ ಎಲ್ಬೋ ಜಾಯಿಂಟ್ ಇಲ್ಲಿವರೆಗೆ ಸ್ಟ್ರೈಟ್, ಎಲ್ಬೋ ಜಾಯಿಂಟ್ ಇಂದ ಶೋಲ್ಡರ್ ಜಾಯಿಂಟ್ ಸ್ಟ್ರೈಟ್ 90 ಡಿಗ್ರಿ, 90 ಡಿಗ್ರಿಲಿ ಈಗೇನು ರ್ಯಾಕೆಟ್ನ ಹೀಗೆ ಹೋಲ್ಡ್ ಮಾಡ್ತೀರಾ, ಇಷ್ಟು ಡಿಸ್ಟೆನ್ಸಲ್ಲಿ ನೀವು ಟೇಬಲಿಂದ ನಿಮ್ಮ ಬಾಡಿ ಡಿಸ್ಟೆನ್ಸ್ ಇರಬೇಕು. ಟೇಬಲ್ ಎಂಡ್ ಲೈನಿಂದ ನಿಮ್ಮ ಬಾಡಿ ಡಿಸ್ಟೆನ್ಸ್ 90 ಡಿಗ್ರಿ ಸ್ಟ್ರೆಚ್ ಮಾಡಿದ್ರೆ ಇಷ್ಟು ಡಿಸ್ಟೆನ್ಸಲ್ಲಿ ನಿಂತ್ಕೋಬೇಕು. Then ನಾವೇನು ಹೇಳಿದ್ವಿ, ಇಷ್ಟು ಡಿಸ್ಟೆನ್ಸಲ್ಲಿ ನಿಂತ್ಕೊಂಡಾದ್ಮೇಲೆ ಸೊ ಸ್ಟ್ಯಾನ್ಸ್ ರೈಟ್ ಲೆಗಿಂದ ಲೆಫ್ಟ್ ಲೆಗ್ ಸ್ವಲ್ಪ ಮುಂದೆ ಇರಬೇಕು. Then 3V plus 4 line balance ಮಾಡಬೇಕು. 3V plus 4 line balance ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಇದು overall forehand spin, top spin, back hand top ಸ್ಪಿನ್ನ so move ಮಾಡಬೇಕಾದ್ರೆ, ಅಥವಾ forehand short push, forehand so keep or cut, forehand so pimple ಆಡುವಾಗಿರ್ಬೋದು. So then back hand side short flick. So overall ಏನೇ ಇರ್ಬೋದು, ವೈಡ್, then wide, counter, ಯಾವುದೇ ಬಾಲ್ಗಳನ್ನ ಅಟೆಂಡ್ ಮಾಡಬೇಕಾದ್ರೂ ಕೂಡ 3V 4 ಲೈನ್ನ ಬ್ಯಾಲೆನ್ಸ್ ಮಾಡಿದ್ರೆ ಆ ಒಂದು ಪರ್ಟಿಕ್ಯುಲರ್ ಸ್ಟ್ಯಾನ್ಸ್ ಏನಿದೆ ಆ ಭದ್ರವಾಗಿ ನಾವು ಸ್ಟ್ಯಾನ್ಸ್ನ ಬ್ಯಾಲೆನ್ಸ್ ಮಾಡೋದ್ರಿಂದ ಸೊ ನಾವು ಆರಾಮಾಗಿ ಬಾಲ್ನ ಸೊ ಭದ್ರವಾಗಿ ಸ್ಪಿನ್ನ ಮೂವ್ ಮಾಡಿಕೊಂಡು ನಮ್ಮ ಕಂಟ್ರೋಲ್ ಬಾಲ್ನ ತಗೋಬೋದು. Then ಇನ್ನೊಂದು ಮೇನಾಗಿ ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಮುಂದಕ್ಕಾದಂಗೆ ಬೆಂಡಾಗಿ ನಿಂತ್ಕೋಬೇಕು. ಅಂದ್ರೆ ಇಲ್ಲಿನ ರೈಸ್ ಮಾಡಿರ್ಬೇಕು, ಟೋ ಮೇಲೆ ಇರಬೇಕು. ಟೋ ಮೇಲೆ ಯಾಕಿರ್ಬೇಕು? ಯಾಕೆಂದ್ರೆ ನಾವು ಮ್ಯಾಕ್ಸಿಮಮ್ ಬಾಲ್ಗಳು ಮುಂದಕ್ಕಾದಂಗೆ ಅಟೆಂಡ್ ಮಾಡೋದ್ರಿಂದ ಸೊ ಟೋ ಮೇಲೆ ಇರೋದ್ರಿಂದ ಏನಾಗುತ್ತೆ, ಮುಂದಕ್ಕೆ ಬೀಳೋ ಥರ ನಿಂತ್ಕೊಳ್ಳೋದ್ರಿಂದ ಬೇಗ ಬೇಗ ಮುಂದಕ್ಕೆ ಬರುವಂಥ ಬಾಲ್ಗಳನ್ನ ಬೇಗ ಅಟೆಂಡ್ ಮಾಡ್ಬೋದು. ನೀವೇನಾದ್ರೂ ಹಿಂದಕ್ಕಾದಂಗೆ ಹಿಂಡಿ ಮೇಲೆ ಹಿಂದಕ್ಕೆ ಬೀಳೋ ಥರ ನಿಂತ್ಕೊಂಡ್ರೆ ನೀವು ಬಾಲ್ ಮುಂದೆ ಬಂದಾಗ ಫಸ್ಟ್ ಮುಂದಕ್ಕೆ ಹೋಗ್ಬೇಕು, ಟೋರ ಇಲ್ಲಿ ರೈಸ್ ಮಾಡಬೇಕು, ಆಮೇಲೆ ಮುಂದಕ್ಕೆ ಹೋಗ್ಬೇಕು, ಇದು ಎರಡೆರಡು ಕೆಲಸ ಆಗುತ್ತೆ. ಫಸ್ಟೇ ನಾವು ಟೋ ಮೇಲೆ ಇದ್ರೆ ಸೊ ಮ್ಯಾಕ್ಸಿಮಮ್ ಒಂದೊಂದು ಮೂಮೆಂಟಲ್ಲಿ ನಾವು ಆಡ್ಕೊಂಡು ಹೋಗ್ಬೋದು. ಸೊ ಈಸಿ ಮೆಥಡ್, ಇದನ್ನ ಫಸ್ಟ್ ಬ್ಯಾಲೆನ್ಸ್ ಮಾಡಿ.
ಓಕೆ, ಸ್ಕೂಲಲ್ಲೆಲ್ಲ ಅಟೆನ್ಷನ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ, ಅದು ಪ್ರೇಯರ್ ಮಾಡೋದಕ್ಕೆ. ಇಲ್ಲೆಲ್ಲ ಅಟೆನ್ಷನ್ ನಿಂತ್ಕೊಳ್ಳೋದು, ಸ್ಟ್ಯಾಂಡರ್ಡ್ಸ್ ನಿಂತ್ಕೊಳ್ಳೋದು ಇದೆಲ್ಲ ಇಲ್ಲ. ಯಾವುದೇ ಗೇಮ್ ಆದ್ರೂ ಕೂಡ ಅದಕ್ಕೆ ಆದಂತ ಒಂದು ಸ್ಟ್ಯಾನ್ಸ್ ಅಂತಿದೆ, ಬೇಸಿಕ್ ಸ್ಟ್ಯಾನ್ಸ್. ಅದನ್ನ ಬ್ಯಾಲೆನ್ಸ್ ಮಾಡಿದ್ರೆ ಮಾತ್ರ the best player ಅಂತ ಅನ್ಸ್ಕೊಳಕ್ ಸಾಧ್ಯ. ಸೊ ಇದೇ ಇವಾಗ ಏನ್ ಹೇಳಿದೆ ಅದನ್ನ ಯೂಸ್ ಮಾಡುವಂಥದ್ದು, ಇದನ್ನ ತಲೆಗೆ ಹಾಕೊಂಡು ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡುವಂಥದ್ದು, ಈ ಸ್ಟ್ಯಾನ್ಸ್ನ ಬ್ಯಾಲೆನ್ಸ್ ಮಾಡೋದು. ಸೊ 1 ಅವರ್ 2 ಅವರ್ಸ್ ಇದೇ ಸ್ಟ್ಯಾನ್ಸ್ ನೀವು ಆಡ್ತೀರಾ ಅಂತಂದ್ರೆ ಸೊ ತುಂಬಾನೇ ಬಾಡಿ ಮೇಲೆ ಒತ್ತಡ ಇರುತ್ತೆ. ಸೊ ಒಳ್ಳೆ ಮಸಲ್ಸ್ ಗ್ರೂಪ್ ತುಂಬಾ ಸ್ಟ್ರಾಂಗ್ ಆಗಿ ಸ್ಟ್ರೆಂತ್ ಆಗಿ ಡೆವಲಪ್ ಆಗ್ತಾ ಹೋಗುತ್ತೆ. ನೀವು ಈಗ ನಿಂತ್ಕೊಳ್ಳೋದೇ ಕಷ್ಟ ಅಂತ ಅನ್ಕೊಂಡ್ರೆ ನೀವು ಟೇಬಲ್ ಟೆನ್ನಿಸ್ ಎಲ್ಲ ಯಾವ ಗೇಮು ಕೂಡ ಜಾಯಿನ್ ಆಗೋದು ಅವಶ್ಯಕತೆ ಇಲ್ಲ. ಓಕೆ, ಈ ತರ ನೀವು ಏನು ಪ್ಲೇಯಿಂಗ್ ಇಲ್ಲದೆ so 1 hour, half an hour, 1 hour ಹಿಂಗೆ ಮಲ್ಟಿಬಾಲ್ ಆಡ್ದೇ ಇರ್ಬೋದು, ಮ್ಯಾಚ್ ಆಡ್ದೇ ಇರ್ಬೋದು, ಹಿಂಗೆ ನಿಂತ್ಕೊಬಿಡ್ಬೇಕು ಫೋಕಸ್ದಾಗಿ. So over all concentration develop ಆಗುತ್ತೆ, ಫೋಕಸಿಂಗ್ ಮೈಂಡ್ ಡೆವಲಪ್ ಆಗುತ್ತೆ. ಸೊ ಓವರ್ ಆಲ್ ನಾವು ಏನ್ ಮಾಡ್ತಾ ಇದೀವಿ ಅನ್ನೋದು ಕೂಡ ಸೊ ಹೀಗೆ ಮೆಡಿಟೇಷನ್ ಮುಖಾಂತರ ನಾವೇನ್ ನಿಂತ್ಕೋತೀವಿ, ಆ ಮೆಡಿಟೇಷನ್ ಬಾಲ್ನ ಫೀಲ್ ಮಾಡ್ಕೊಂಡು ಹಿಂಗೆ ಕಣ್ಣು ಮುಚ್ಕೊಂಡು ನಿಂತ್ಕೊಂಡ್ರೆ ನಿಮ್ಗೆ ಒಳ್ಳೆ ಸೊ ಸ್ಟ್ಯಾಂಡರ್ಡ್ ಪ್ಲೇಯಿಂಗ್ ಬರುತ್ತೆ. ಓಕೆ, ಬಟ್ ತುಂಬಾ ವರ್ಷಗಳು ತಗೊಳುತ್ತೆ, ಕಾಯ್ಕೋಬೇಕು, ಈ ಮೆಥಡಲ್ಲೇ ಕಾಯ್ಕೋಬೇಕು. ಓಕೆ, ಸೊ ಇಷ್ಟು ಓವರ್ ಆಲ್ ನಾನು ಇವಾಗ ಏನ್ ತಿಳಿಸ್ದೆ, ಇದು ಬೇಸಿಕ್ ಸ್ಟ್ಯಾನ್ಸ್. ಟೇಬಲ್ ಟೆನ್ನಿಸ್ ಅಲ್ಲಿ ಬೇಸಿಕ್ ಸ್ಟ್ಯಾನ್ಸ್ ಆಗಿತ್ತು ಅಂದ್ರೆ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಬೇಸಿಕ್ ಸ್ಟ್ಯಾನ್ಸ್ ಅಲ್ಲಿ grip, stance, playing position, playing position ಅಲ್ಲಿ 3V plus 4 line balance ಆಗಬೇಕು. 3V view vision ವೇರಿಯೇಷನ್ಸ್ಗೋಸ್ಕರ, then 4 line, line length, then angle ಆಕ್ಸಿಲರೇಷನ್ಗೋಸ್ಕರ ನಾವು 3V plus 4 line balance ಮಾಡಬೇಕು. Okay, so over all basic stance ಬಗ್ಗೆ ಈ ವಿಡಿಯೋ ಆಗಿತ್ತು. ಇದನ್ನ ಕಲ್ತ್ಕೊಳ್ಳೋರು ಆದಷ್ಟು ಗಮನ ಇಟ್ಟು ನೋಡಿ ಕಲ್ತ್ಕೊಳ್ಳಿ. ಇಲ್ಲ ನಿಮ್ಮದೇ ಆದಂಥ ಒಂದೊಂದು ಸ್ಟ್ಯಾನ್ಸ್ ಇದೆ, ನಾವು ಅದನ್ನು ಫಾಲೋ ಮಾಡ್ಕೊಂಡು ಆಡ್ತೀವಿ ಅಂತ ಅಂದ್ರೆ ಸೊ ಗ್ರೇಟ್. ಸೊ ಅದೇ ಪ್ರಕಾರ ನೀವು ಮೂವ್ ಮಾಡ್ಬೋದು. ಇದು ನಾನು ಅಂದ್ಕೊಂಡು ನಾನು ಮಕ್ಳಿಗೆ ಪ್ರಾಕ್ಟೀಸ್ ಕೊಡುವಂಥ ರೀತಿ ಆಗಿರೋದ್ರಿಂದ ಸೊ ನಾನು ನಿಮಗೆ ತಿಳಿಸುವಂಥ ಮಾಹಿತಿ ಇದಾಗಿತ್ತು. ಸೊ ಧನ್ಯವಾದಗಳು.